ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಜನ್ಮ ದಿನಾಂಕ ಇಪ್ಪತ್ತಾರರ ಜನ್ಮ ದಿನಾಂಕದವರ ಶುಭ ವರ್ಷಗಳು, ಮಿತ್ರ ಸಂಖ್ಯೆಗಳು, ಶತ್ರು ಸಂಖ್ಯೆಗಳು ಇತ್ಯಾದಿ ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಇಪ್ಪತ್ತಾರು ಜನ್ಮ ದಿನಾಂಕ ಇದೆಯಲ್ಲ, ಎರಡರ ಸಂಖ್ಯೆ ಚಂದ್ರನದು, ಆರರ ಸಂಖ್ಯೆ ಶುಕ್ರನದು, ಒಟ್ಟು ಕೂಡಿದಾಗ ಎಂಟು ಸಂಖ್ಯೆ ಬರ್ತದೆ. ಈ ಎಂಟು ಸಂಖ್ಯೆ ಶನಿ ಭಗವಾನರ ಸಂಖ್ಯೆ ಅಂತೇಳಿ ಕರಿತೇವೆ. ಇದನ್ನು ವಿಧಿ ಸಂಖ್ಯೆ ಅಂತೇಳಿ ಸಹ ಕರಿತೇವೆ. ಅಂದರೆ ಇವರ ಜೀವನದಲ್ಲಿ ಏನು ಅಂದ್ಕೊಳ್ತಾರೋ ಅದು ಆಗದು ಸ್ವಲ್ಪ ಮಟ್ಟಿಗೆ ಕಷ್ಟ ಸಾಧ್ಯ ಆಗುತ್ತೆ. ಕೆಲವೊಂದು ಸಂದರ್ಭಗಳಲ್ಲಿ ತುಂಬ ಎತ್ತರಕ್ಕೋಗಿ ಕೆಲವು ಸಂದರ್ಭಗಳಲ್ಲಿ ಅವನತಿಯನ್ನು ಹೊಂದುವ ಸಾಧ್ಯತೆಗಳು ಇರ್ತದೆ, ಅಥವಾ ಏರಿಳಿತಗಳು ಈ ಜನ್ಮ ದಿನಾಂಕದವರಲ್ಲಿ ಹೆಚ್ಚಾಗಿ ಇರ್ತದೆ. ಇವರ ಜೀವನದಲ್ಲಿ ಏನೇ ಏರುಪೇರುಗಳು, ಅವಘಡಗಳು, ಆಕಸ್ಮಿಕ ಘಟನೆಗಳು ನಡೆದರೆ ಅದಕ್ಕೆಲ್ಲ ಶನಿ ಭಗವಾನರ ಸಂಖ್ಯೆಯೇ ಕಾರಣ. ಈ ಜನ್ಮ ದಿನಾಂಕದವರು ಜಾಸ್ತಿ ಯಾವುದನ್ನು ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಬಲ್ಲ. ಬಟ್ ಕೆಲವು ಸಂದರ್ಭಗಳಲ್ಲಿ ನಿರಾಶರಾದಾಗ ಇವತ್ತಿನ ಜೀವನ ಇವತ್ತಾದರೂ ಸಾಕು ಅನ್ನೋ ಒಂದು ಮನೋಭಾವದಲ್ಲಿಯೂ ಸಹ ಇರ್ತಾರೆ. ಇನ್ನು ಈ ಜನ್ಮ ದಿನಾಂಕದವರಿಗೆ ಕಪ್ಪು ಮತ್ತು ನೀಲಿ ಮತ್ತು ಬಿಳಿಯ ಬಣ್ಣಗಳು ಶುಭಪ್ರದವಾಗಿ ಇರ್ತವೆ. ಶುಕ್ರವಾರ, ಬುಧವಾರ, ಶನಿವಾರವೂ ಸಹ ಶುಭಪ್ರದವಾಗಿ ಈ ಜನ್ಮ ದಿನಾಂಕದವರಿಗೆ ಇರ್ತದೆ. ಈ ಜನ್ಮ ದಿನಾಂಕದವರ ಶುಭ ವರ್ಷಗಳನ್ನು ಗಮನಿಸುವಾಗ ಹದಿನೇಳು, ಇಪ್ಪತ್ತಾರು, ಮೂವತ್ತೈದು, ನಲವತ್ತ್ನಾಲ್ಕು, ಐವತ್ತ್ಮೂರು, ಅರವತ್ತೆರಡರ ಜನ್ಮ ವರ್ಷಗಳು ಶುಭಪ್ರದವಾಗಿ ಇರ್ತದೆ. ಈ ವರ್ಷಗಳಲ್ಲಿ ಏನಾದರೂ ಹೊಸ ವ್ಯಾಪಾರ ವ್ಯವಹಾರ, ಮನೆ ಕಟ್ತಕ್ಕಂಥದ್ದು, ವಿವಾಹಾದಿ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ತುಂಬ ಪ್ರಶಸ್ತವಾದಂಥ ದಿನಗಳಾಗಿರ್ತವೆ. ಇದರಲ್ಲಿ ಹೆಚ್ಚಾಗಿ ಸೊ ಇಪ್ಪತ್ತಾರನೇ ವರ್ಷ ಅತ್ಯಂತ ಶುಭಪ್ರದ. ಈ ವರ್ಷದಲ್ಲಿ ತಮ್ಮ ಏನು ಹೊಸ ವಿಚಾರಗಳಾಗಿರ್ಬೋದು, ಹೊಸ ಕಾರ್ಯ ಆಗಿರ್ಬೋದು, ಹೊಸ ವ್ಯಾಪಾರ ವ್ಯವಹಾರಗಳಾಗಿರ್ಬೋದು, ಆ ಸಮಯಗಳಲ್ಲಿ ಅದಕ್ಕೆ ಅವಕಾಶ ಇರುವ ಕಾರಣ ಸದ್ವಿನಿಯೋಗ ಮಾಡ್ಕೊತಕ್ಕಂಥದ್ದು ಭಾಳ ಒಳ್ಳೆಯದು. ಇನ್ನು ಈ ಜನ್ಮ ದಿನಾಂಕದವರಿಗೆ ಹೊಂದಾಣಿಕೆ ಆಗ್ತಕ್ಕಂಥ ಸಂಖ್ಯೆಗಳು ಅಂತಕ್ಕಂಥದ್ದಾಗಿ ನಾವು ನೋಡುವಾಗ ಮೂರು, ಇಪ್ಪತ್ತೊಂದು, ಹದಿನ ಹನ್ನೆರಡು ಮೂವತ್ತರ ಜನ್ಮ ದಿನಾಂಕದವರು, ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದರ ಜನ್ಮ ದಿನಾಂಕದವರು, ಐದು ಹದಿನಾಲ್ಕು ಇಪ್ಪತ್ತ್ಮೂರರ ಜನ್ಮ ದಿನಾಂಕದವರು, ಆರು ಹದಿನೈದು ಇಪ್ಪತ್ತ್ನಾಲ್ಕರ ಜನ್ಮ ದಿನಾಂಕದವರು, ಏಳು ಹದಿನಾರು ಇಪ್ಪತ್ತೈದರ ಜನ್ಮ ದಿನಾಂಕದವರು, ಎಂಟು ಹದಿನೇಳು ಇಪ್ಪತ್ತಾರರ ಜನ್ಮ ದಿನಾಂಕದವರು ಈ ಜನ್ಮ ದಿನಾಂಕದವರಿಗೆ ತುಂಬ ಅನ್ಯೋನ್ಯವಾಗಿ ಹೊಂದಾಣಿಕೆ ಆಗ್ತಾರೆ. ವಿವಾಹಕ್ಕೆ ಸಂಬಂಧಪಟ್ಟ ಜನ್ಮ ದಿನಾಂಕವನ್ನು ನೋಡುವಾಗ ಎಂಟು ಹದಿನೇಳು ಇಪ್ಪತ್ತಾರನೇ ಜನ್ಮ ದಿನಾಂಕ, ಆರು ಹದಿನೈದು ಇಪ್ಪತ್ತ್ನಾಲ್ಕರ ಜನ್ಮ ದಿನಾಂಕ, ಐದು ಹದಿನಾಲ್ಕು ಇಪ್ಪತ್ತ್ಮೂರರ ಜನ್ಮ ದಿನಾಂಕ ಶುಭಪ್ರದವಾಗಿ ಇರುತ್ತೆ. ಇನ್ನು ಈ ಜನ್ಮ ದಿನಾಂಕದವರಿಗೆ ಶುಭ ದಿಕ್ಕು ಅಂತಕ್ಕಂಥದ್ದಾಗಿ ನಾವು ನೋಡುವಾಗ ಪಶ್ಚಿಮ ದಿಕ್ಕು ಶುಭಪ್ರದವಾಗಿರ್ತದೆ, ಉತ್ತರ ದಿಕ್ಕು ಸಹ ಶುಭಪ್ರದವಾಗಿ ಈ ಜನ್ಮ ದಿನಾಂಕದವರಿಗೆ ಇರ್ತದೆ. ಈ ದಿಕ್ಕಿನ ವ್ಯಾಪಾರ ವ್ಯವಹಾರಗಳಿಂದ ಇವರು ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯತೆ ಇದೆ. ಇನ್ನು ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯದ ದಿಕ್ಕುಗಳು ಸಹ ಶುಭಪ್ರದವಾಗಿ ಇರ್ತದೆ. ಈ ಜನ್ಮ ದಿನಾಂಕದವರಿಗೆ ಶತ್ರು ಸಂಖ್ಯೆಗಳು ಅಂತಕ್ಕಂಥದ್ದಾಗಿ ನೋಡುವಾಗ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟರ ಜನ್ಮ ದಿನಾಂಕದವರು, ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತರ ಜನ್ಮ ದಿನಾಂಕದವರು, ಒಂಬತ್ತು ಹದಿನೆಂಟು ಇಪ್ಪತ್ತೇಳರ ಜನ್ಮ ದಿನಾಂಕದವರು ಈ ಜನ್ಮ ದಿನಾಂಕದವರಿಗೆ ಅಷ್ಟಾಗಿ ಹೊಂದಾಣಿಕೆ ಆಗೋದಿಲ್ಲ. ಇನ್ನು ವಿಶೇಷವಾಗಿ ಈ ಜನ್ಮ ದಿನಾಂಕದವರು ಟೈಲರಿಂಗ್ ವೃತ್ತಿ, ಮೆಕ್ಯಾನಿಕಲ್, ಸಾಫ್ಟ್ವೇರ್ ಮತ್ತು ಕಬ್ಬಿಣದ ಅಂಗಡಿಗಳು, ಇನ್ನು ಇತರೆ ಹಾರ್ಡ್ವೇರ್, ಇವನ್ನೆಲ್ಲ ಸಾಫ್ಟ್ವೇರ್, ಇವೆಲ್ಲ ಅನುಕೂಲ ಸಾಧ್ಯತೆಗಳು ಈ ಜನ್ಮ ದಿನಾಂಕದವರಿಗೆ ಹೆಚ್ಚಾಗಿ ಅವಕಾಶ ಇರ್ತದೆ. ಸೊ ಒಟ್ಟಿನಲ್ಲಿ ಇವರು ಎಷ್ಟು ಕೂಲಾಗಿರ್ತಾರೋ ಅಷ್ಟು ಒಳ್ಳೆಯದಾಗಿರ್ತದೆ. ಒಮ್ಮೊಮ್ಮೆ ಶನಿ ಭಗವಾನರ ಪ್ರಭಾವದಿಂದ ನೆಗೆಟಿವ್ ಮೈಂಡಲ್ಲಿ ಕ್ರಿಯೇಟ್ ಆದರೆ ಅಪರಾಧಿಗಳಾಗುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಆದ್ದರಿಂದ ವಿಶೇಷವಾಗಿ ಇವರು ಸಂಕಷ್ಟಗಳ ಸಮಯದಲ್ಲಿ ಹೆಚ್ಚಾಗಿ ಶನಿ ಭಗವಾನರ ಆರಾಧನೆ ಮಾಡ್ತಕ್ಕಂಥದ್ದು, ಆಂಜನೇಯನ ದೇವಸ್ಥಾನಗಳಲ್ಲಿ ಪೂಜೆ ಕೊಡ್ತಕ್ಕಂಥದ್ದು ಬಹಳ ಉತ್ತಮ. ವಿಶೇಷವಾಗಿ ಈ ಜನ್ಮ ದಿನಾಂಕದವರು ಶನಿವಾರಗಳಂದು ಕಟಿಂಗ್ ಶೇವಿಂಗ್ ಎಲ್ಲ ಮಾಡಿಸ್ಬಾರ್ದು. ನಾನ್ ವೆಜ್ಜು, ಡ್ರಿಂಕಿಂಗು ಇದೆಲ್ಲ ಉತ್ತಮ ಅಲ್ಲ. ಹೊಸ ವ್ಯಾಪಾರ ವ್ಯವಹಾರಗಳಿಗೂ ಸಹ ಶುಭಪ್ರದವಾಗಿ ಇರೋದಿಲ್ಲ. ಹೆಚ್ಚಿಗೆ ಎಚ್ಚರಿಕೆಯನ್ನು ವಹಿಸಿ ಹೆಜ್ಜೆ ಇಡ್ತಕ್ಕಂಥದ್ದು ಬಹಳ ಉತ್ತಮ. ಇವರ ಜೀವನದಲ್ಲಿ ಇವರು ಅಂದುಕೊಂಡದ್ದು ನೆರವೇರೋದು ಸ್ವಲ್ಪ ಕಷ್ಟ ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.